ಧನುಷ್ಕೋಟಿ ಧನುಷ್ಕೋಟಿ ಎಂಬ ಸುಂದರ ನಗರ ಗೋಸ್ಟ್ ಟೌನ್ ಆಗಿದ್ಯಾಕೆ? ಹಲವಾರು ವರ್ಷಗಳ ಹಿಂದೆ ನಡೆದ ಮಹಾ ದುರಂತ ಧನುಷ್ಕೋಟಿ ನಗರವನ್ನೇ ಬೆಚ್ಚಿ ಬೀಳಿಸಿತು. ಸುಂದರವಾದ ಈ ನಗರವನ್ನು ಇಂದಿಗೂ the ghost town ಎಂದೇ ಕರೆಯಲಾಗುತ್ತದೆ. ಆ ದುರಂತವಾದರೂ ಏನು? ಇಲ್ಲಿ ದೆವ್ವಗಳ ಕಾಟ ಇರಬಹುದಾ? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದೆ ಅನೇಕ ದಂತಕಥೆಗಳನ್ನು ಹೊಂದಿದ್ದ ದಕ್ಷಿಣ ಭಾರತದಲ್ಲಿ ಒಂದು ಕಾಲದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪಟ್ಟಣವಾಗಿದ್ದ ಧನುಷ್ಕೋಟಿ ಇಂದು ಅವಶೇಷಗಳ ಕಥೆಗಳನ್ನು ಹೇಳುತ್ತಿದೆ. ತಮಿಳುನಾಡಿನ ರಾಮೇಶ್ವರಂನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಪಂಬನ್ ದ್ವೀಪದಲ್ಲಿನ ತುತ್ತ ತುದಿಯಲ್ಲಿ ಧನುಷ್ಕೋಟಿ ಎಂಬ ಊರಿದೆ. ಇದು ತಮಿಳುನಾಡಿನ ಅರಬ್ಬಿ ಸಮುದ್ರ ಹಾಗೂ ಬಂಗಾಳ ಕೊಲ್ಲಿ ಎರಡರ ಗಡಿಯಲ್ಲಿ ಕಂಡುಬರುವ ತಾಣ. ಇಷ್ಟು ಸುಂದರ ನಗರಿಗೆ ಗೋಸ್ಟ್ ಟೌನ್ ಎಂಬ ಹೆಸರು ಹೇಗೆ ಬಂತು ಎಂಬುದರ ಕುರಿತು ಒಂದು ದೊಡ್ಡ ಕಥೆಯೇ ಇದೆ. ಧನುಷ್ಕೋಟಿಗೆ ಪೌರಾಣಿಕ ಕಥೆಗೂ ಸಂಬಂಧವೂ ಇದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಒಂದು ಕಾಲದಲ್ಲಿ ಧನುಷ್ಕೋಟಿ ಭಾರತದಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯಾಗಿದ್ದ ನಗರವಾಗಿದ್ದು ಪ್ರವಾಸಿಗರ ನೆಚ್ಚಿನ ತಾಣವಾಗಿತ್ತು. ಈ ನಗರವನ್ನು ಧನುಷ್ಕೋಟಿ ಅಥವಾ ತಮಿಳಿನಲ್ಲಿ ಧನುಷ್ಕೋಡಿ ಎಂದು ಕರೆಯುತ್ತಾರೆ. ದಂತಕಥೆಯ ಪ್ರಕಾರ ರಾಮ ತನ್ನ ಬಿಲ್ಲಿನ ಒಂದು ತುದಿಯಿಂದ ಇಲ್ಲಿನ ಸೇತುವೆಯನ್ನ ಮುರಿದಿದ್ದರಿಂದ ಈ ಸ್ಥಳಕ್ಕೆ ಧನುಷ್ಕೋಡಿ ಎಂಬ ಹೆಸರು ಬಂದಿದೆ. ಧನುಷ್ ಎಂದರೆ ಬಿಲ್ಲು, ಕೋಡಿ ಎಂದರೆ ತುದಿ. ರಾಮನು ಈ ಸ್ಥಳವನ್ನು ಸೇತುವೆಯ ನಿರ್ಮಾಣಕ್ಕೆ ಸೂಕ್ತವಾದ ಜಾಗವೆಂದು ತನ್ನ ಕೀರ್ತಿವೆತ್ತ ಬಿಲ್ಲಿನ ತುದಿಯಿಂದ ಗುರುತು ಹಾಕಿದನು ಎಂಬ ಮನ್ನಣೆಯೂ ಇದೆ. ಇಷ್ಟೇ ಅಲ್ಲದೆ ಒಂದೇ ಸರಳ ರೇಖೆಯಲ್ಲಿರುವ ಹಲವಾರು ಬಂಡೆಗಳು ಮತ್ತು ಪುಟ್ಟ ದ್ವೀಪಗಳ ಸಾಲನ್ನು ಹಳೆಯ ಸೇತುವೆಯ ಪಳೆಯುಳಿಕೆ ಎನ್ನುವರಲ್ಲದೆ ಇದನ್ನು ರಾಮಸೇತು ಎಂದು ಸಹ ಕರೀತಾರೆ. ಸೇತುವೆಯು ದೂರದಿಂದ ಸ್ವಲ್ಪ ಮಟ್ಟಿಗೆ ಗೋಚರಿಸುತ್ತದೆ ಮತ್ತು ಭೂವಿಜ್ಞಾನಿಗಳಿಂದಲೂ ಇದು ದೃಢಪಟ್ಟಿದೆ. ಆ ದುರಂತದ ನಂತರ ಆ ಊರಿನ ಚಿತ್ರಣವೇ ಬದಲಾಗಿ ಹೋಯಿತು. ಹಾಗಾದರೆ ಆ ದುರಂತ ಯಾವುದು? ಧನುಷ್ಕೋಡಿಯು ಶ್ರೀಲಂಕಾದ ತಲೈಮನ್ನಾರ್ನ ಪಶ್ಚಿಮದಿಂದ ಸುಮಾರು ಹದಿನೆಂಟು ಮೈಲಿಗಳ ಅಂತರದಲ್ಲಿದ್ದು, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪಂಬನ್ ನಿಲ್ದಾಣದಿಂದ ಸಾಗಿ ಬರುವ ರೈಲು ಹಳಿಗಳ ಚಂಡಮಾರುತದ ದಾಳಿಯಿಂದ ನಾಶವಾಯಿತು. ನೂರು ಪ್ರಯಾಣಿಕರನ್ನ ಒಯ್ಯುತ್ತಿದ್ದ ಆ ರೈಲು ಸಮುದ್ರದಲ್ಲಿ ಮುಳುಗಿ ಹೋಯಿತು. ರೈಲಿನಲ್ಲಿದ್ದ ನೂರ ಹತ್ತು ಪ್ರಯಾಣಿಕರು ಪ್ರವಾಹದಲ್ಲಿ ಕೊಚ್ಚಿ ಹೋದರು. ಇದರಿಂದ ಇಡೀ ನಗರ ನಾಶವಾಯಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆರಡು ರಾತ್ರಿ ಹನ್ನೊಂದು ಐವತ್ತೈದರ ಸಮಯ. ಎಂದಿನಂತೆ ಅಂದೂ ಸಹ ಸುಮಾರು ಜನ ಪ್ರಯಾಣಿಕರು ಮತ್ತು ರೈಲ್ವೆ ಸಿಬ್ಬಂದಿಗಳನ್ನು ಹೊತ್ತು ಸಾಗ್ತಾ ಇತ್ತು ರೈಲು. ಧನುಷ್ಕೋಡಿಯನ್ನ ಪ್ರವೇಶ ಮಾಡ್ತಾ ಇದ್ದಂತೆ ರೈಲು ದೈತ್ಯ ಅಲೆಯ ಹೊಡೆತಕ್ಕೆ ಸಿಕ್ಕಿ ದುರಂತ ಅಂತ್ಯವನ್ನು ಕಂಡಿತು. ಆ ಚಂಡಮಾರುತದಲ್ಲಿ ಅನೇಕ ಜನ ಮೃತರಾದರು. ಧನುಷ್ಕೋಡಿಯ ಎಲ್ಲ ಮನೆಗಳು, ವಸತಿ ಗೃಹಗಳು ಮತ್ತು ಇತರ ಕಟ್ಟಡಗಳು ಚಂಡಮಾರುತದಲ್ಲಿ ಎದ್ದ ಅಲೆಗಳಲ್ಲಿ ಮುಳುಗಿ ಹೋದವು. ದ್ವೀಪ ಹಾಗೂ ಮುಖ್ಯ ಭೂಮಿಯನ್ನು ಸಂಪರ್ಕಿಸಿದ್ದ ಪಂಬನ್ ಸೇತುವೆ ಕೂಡ ಪ್ರವಾಹದಲ್ಲಿ ನಾಶವಾಗಿ ಹೋಯಿತು. ಮೂರು ಸಾವಿರ ಮಂದಿ ಆಗ ಸಂಪರ್ಕವೇ ಇಲ್ಲದೆ ಪರದಾಡಿದರು. ಈ ವಿನಾಶದ ನಂತರ ಮದ್ರಾಸ್ ಸರ್ಕಾರವು ಈ ಪಟ್ಟಣಗಳನ್ನು ದೆವ್ವಗಳ ನಗರ ಎಂದು ಘೋಷಿಸಿತು. ಚಂಡಮಾರುತದ ನಂತರ ಈ ಪ್ರದೇಶವು ವಾಸಿಸಲು ಯೋಗ್ಯವಲ್ಲವೆಂದು ನಿರ್ಣಯ ಮಾಡಿತು. ಧನುಷ್ಕೋಡಿ ಬಸ್ ನಿಲ್ದಾಣದ ಬಳಿ ಚಂಡಮಾರುತದಲ್ಲಿ ಮೃತಪಟ್ಟಿರುವವರಿಗಾಗಿ ಸ್ಮಾರಕವನ್ನು ಕಟ್ಟಲಾಗಿದೆ. ಚಂಡಮಾರುತವು ಇಪ್ಪತ್ತೆರಡನೆಯ ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಮಧ್ಯರಾತ್ರಿಯಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೈದರ ಸಾಯಂಕಾಲದವರೆಗೂ ಧನುಷ್ಕೋಡಿ ಪಟ್ಟಣವನ್ನು ಅಪ್ಪಳಿಸಿ ತೀವ್ರವಾಗಿ ಹಾನಿಯನ್ನು ಉಂಟು ಮಾಡಿತು. ಅಷ್ಟೇ ಅಲ್ಲದೆ ಧನುಷ್ಕೋಡಿ ಪಟ್ಟಣವನ್ನೇ ನಾಶಗೊಳಿಸಿತು. ಇಲ್ಲಿ ಈ ಸ್ಮಾರಕದಲ್ಲಿ ಸವಿವರವಾಗಿ ಈ ಎಲ್ಲ ಮಾಹಿತಿಯನ್ನು ಬರೆಯಲಾಗಿದೆ. ಚಂಡಮಾರುತಕ್ಕೆ ಮುನ್ನ ಧನುಷ್ಕೋಟಿಯು ಒಂದು ಉತ್ತಮ ಪ್ರವಾಸಿ ಹಾಗೂ ತೀರ್ಥಯಾತ್ರಾ ಸ್ಥಳ. ನಗರದ ಬಗ್ಗೆ ಕುತೂಹಲವಿರುವ ಪ್ರವಾಸಿಗರು ಇವತ್ತಿಗೂ ಸಹ ಲಾರಿ, ಜೀಪುಗಳಲ್ಲಿ ಸಾಗಿ ಇಲ್ಲಿಗೆ ಹೋಗಿ ಬರುತ್ತಾರೆ. ಧನುಷ್ಕೋಟಿಯ ಸುತ್ತ ನೋಡಬಹುದಾದ ಮತ್ತಿತರ ಜಾಗಗಳು ಅಂದರೆ ರಾಮೇಶ್ವರಂ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಮತ್ತು ರಾಮೇಶ್ವರಂನಲ್ಲಿರುವ ಚರ್ಚ್, ಅರಿಚಲ್ ಮುನಾಲ್ ಮತ್ತು ಹಿಂದಿನ ರೈಲು ನಿಲ್ದಾಣದ ಅವಶೇಷಗಳನ್ನು ಕಾಣಬಹುದು. ಶಾಂತವಾದ ನೀಲಿ ನೀರಿನ ಸೌಂದರ್ಯವನ್ನು ನೋಡಬಹುದು. ಆದರೆ ಈಜಲು ಹೋಗಬಾರದು. ರಾಮೇಶ್ವರಂ ಪಂಬನ್ ಸೇತುವೆಯ ಉದ್ದವನ್ನು ನೋಡಬಹುದು. Gulf of Mannar marine national ಪಾರ್ಕ್ಗೆ ಹೋಗಿ ಬರಬಹುದು. ಧನುಷ್ಕೋಟಿಯನ್ನು ತಲುಪುವುದು ಹೇಗೆ? ವಿಮಾನದ ಮೂಲಕ ಧನುಷ್ಕೋಟಿಯನ್ನು ತಲುಪಬಹುದು. ಮಧುರೈನ ವಿಮಾನ ನಿಲ್ದಾಣವು ರಾಮೇಶ್ವರಂ ಮತ್ತು ನಂತರ ಧನುಷ್ಕೋಟಿಗೆ ಹತ್ತಿರದ ಏರ್ ಸ್ಟ್ರಿಪ್ ಆಗಿದೆ. ರೈಲು ಮಾರ್ಗದ ಮೂಲಕವೂ ಧನುಷ್ಕೋಟಿಯನ್ನು ತಲುಪಬಹುದು. ರಾಮೇಶ್ವರಂ ಧನುಷ್ಕೋಡಿಯಿಂದ ಹತ್ತಿರದ ರೈಲು ನಿಲ್ದಾಣವಾಗಿದ್ದು, ಚೆನ್ನೈ ಮತ್ತು ಮದುರೈನಿಂದ ಸಾಕಷ್ಟು ರೈಲುಗಳು ಚಲಿಸುತ್ತವೆ. ಹೀಗೆ ರಸ್ತೆಯ ಮೂಲಕವೂ ಸಹ ಧನುಷ್ಕೋಟಿಯನ್ನು ನಾವು ತಲುಪಬಹುದು. ರಾಮೇಶ್ವರಂನಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ನಗರವಾಗಿದೆ. ರಾಮೇಶ್ವರಂ ಚೆನ್ನೈ ಮತ್ತು ಮದುರೈನಂತಹ ಪ್ರಮುಖ ನಗರಗಳೊಂದಿಗೆ ರಸ್ತೆಯ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಒಂದು ನಿರ್ದಿಷ್ಟ ಹಂತದ ನಂತರ ಟೆಂಪೋ ಟ್ರಾವೆಲ್ ಅನ್ನು ಬಳಸಿಕೊಳ್ಳಬೇಕಾಗುತ್ತದೆ. ಅಲ್ಲಿ ಟೆಂಪೋಗಳು ಸಹ ಸುಲಭವಾಗಿ ಲಭ್ಯವಿವೆ. ಧನುಷ್ಕೋಟಿ ಗೋಸ್ಟ್ ಟೌನ್ಗೆ ಭೇಟಿ ನೀಡಲು ಕೆಲವು ಸಲಹೆಗಳು ಏನಂದರೆ, ವಿಶ್ರಾಂತಿ ಕೊಠಡಿಗಳು, ಕೆಫೆಗಳು ಮತ್ತು ತಿಂಡಿ ತಿನಿಸುಗಳು ರಾಮೇಶ್ವರಂದವರೆಗೆ ಮಾತ್ರ ಇರುವುದರಿಂದ ಅದಕ್ಕೆ ಬೇಕಾಗುವಂತಹ ಎಲ್ಲ ವ್ಯವಸ್ಥೆಗಳನ್ನು ನೀವೇ ಮಾಡಿಕೊಂಡು ಹೋಗೋದು ಉತ್ತಮ. ಇದು ಧನುಷ್ಕೋಟಿಯ ಸುಂದರ ನಗರವಾಗಿದ್ದ ಕತೆ, ಗೋಸ್ಟ್ ಟೌನ್ ಹೇಗಾಯಿತು ಎಂಬುದರ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.